ಬಟ್ ನಮಗೆ ಇಲ್ಲಿ ಥರ್ಸ್ಡೇ ಆಮೇಲೆ ಫ್ರೈಡೇನೇ ಗಣೇಶ ಮತ್ತು ಗೌರಿ ಹಬ್ಬ ಇರೋದು. ಈ ವರ್ಷದ ganesha habba ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು.
కొంచెం పెద్ద మేడం, మన దాంట్లో మన దగ్గర ఉన్న స్టాండ్లో కొత్తదేమో అది. ఓకే.
ಹಾಯ್, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome back to Power House Kannada Vlogs. ತುಂಬ ದಿನ ಆದಮೇಲಿಂದ ಮತ್ತೆ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ನಮಗೆ ಇವತ್ತಿಲ್ಲಿ ಗೌರಿ ಹಬ್ಬ, ನಾಳೆ ganesha habba. ಇಂಡಿಯಾದಲ್ಲೆಲ್ಲ ಫ್ರೈಡೇ ಸ್ಯಾಟರ್ಡೆ ಹಬ್ಬ ಇದೆ, ಬಟ್ ನಮಗೆ ಇಲ್ಲಿ ಥರ್ಸ್ಡೇ ಆಮೇಲೆ ಫ್ರೈಡೇನೇ ಗಣೇಶ ಮತ್ತು ಗೌರಿ ಹಬ್ಬ ಇರೋದು. ಸೊ ಅದಕ್ಕೋಸ್ಕರ ಅಂತ ಈಗ ಸ್ವಲ್ಪ ಇಂಡಿಯನ್ ಸ್ಟೋರ್ಗೆ ಶಾಪಿಂಗ್ ಅಂತ ಬಂದಿದ್ದೀವಿ. ಹಬ್ಬಕ್ಕೆ ಬೇಕಾಗಿರೋದಕ್ಕೆ ಎಲ್ಲಾನು ಶಾಪಿಂಗ್ ಮಾಡೋಣ ಅಂತ. ಹಾಗೆ ಮನೆಗೆ ಹೋದ್ಮೇಲಿಂದ ಯಾವ ರೀತಿ ಪ್ರಿಪ್ರೇಷನ್ಸ್ ಮಾಡ್ಕೋತೀನಿ ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವರ್ಷದ ganesha habba ತುಂಬಾನೇ ಸ್ಪೆಷಲ್ ಅಂತ ಹೇಳ್ಬೋದು. ಹೋಗ್ತಾ ಹೋಗ್ತಾ ಮುಂದಿನ ವ್ಲಾಗ್ಸಲ್ಲಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ತುಂಬ ದಿನದಿಂದ ವೀಡಿಯೋಸ್ ಎಲ್ಲ ಪೋಸ್ಟ್ ಮಾಡಿಲ್ಲ, ಇನ್ಮೇಲಿಂದ ಕನ್ಸಿಸ್ಟೆಂಟಾಗಿ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ಎಲ್ಲ ವೀಡಿಯೋಸ್ನು ಹೀಗೆ ನೋಡಿ ಸಪೋರ್ಟ್ ಮಾಡ್ತಾ ಇರಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಬ್ಬಗಳು ಬಂದರೆ ಈ ಥರ ಇಂಡಿಯನ್ ಸ್ಟೋರು ಕೂಡ ತುಂಬ ಕಲರ್ಫುಲ್ಲಾಗಿ ಕಾಣುತ್ತೆ. ganesha habba ಆಗಿರ್ಬೋದು ಅಥವಾ ದೀಪಾವಳಿ ಆಗಿರ್ಬೋದು. ಗಣೇಶ ಹಬ್ಬದ ಟೈಮ್ನಲ್ಲಿ ಈ ಥರ ಇಲ್ಲಿ ನೋಡ್ಬೋದು, ಇಷ್ಟು ಗಣೇಶಗಳನ್ನ ಇಟ್ಟಿದ್ದಾರೆ. ಚಿಕ್ಕದ್ರಿಂದ ಹಿಡಿದು ಸ್ವಲ್ಪ ದೊಡ್ಡ ಸೈಜ್ವರೆಗೂ ಇಟ್ಟಿದ್ದಾರೆ. ಹಾಗೆಯೇ ದೀಪಾವಳಿ ಟೈಮ್ನಲ್ಲಿ ದೀಪಗಳಾಗಿರ್ಬೋದು ಅಥವಾ ರಂಗೋಲಿ, ಬೇರೆ ಡೆಕೋರ್ ಐಟಮ್ಸು ಪ್ರತಿಯೊಂದೂ ಇಲ್ಲಿ ಸಿಗುತ್ತೆ. ಹಾಗೆಯೇ ಹಬ್ಬದ ಹಿಂದಿನ ದಿನ ಇಂಡಿಯಾದಲ್ಲೆಲ್ಲ ಹೇಗೆ ಮಾರ್ಕೆಟ್ ಎಲ್ಲ ತುಂಬಾ ಕ್ರೌಡ್ ಇರುತ್ತೆ, ಅದೇ ಥರ ನಮಗೆ ಇಲ್ಲಿ ಇಂಡಿಯನ್ ಸ್ಟೋರ್ಗೆ ಹೋಗೋದು ಕೂಡ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಬಟ್ ನಾವಿಲ್ಲಿ ಬಂದಿರೋದು ಮಧ್ಯಾಹ್ನ ಆಗಿರೋದ್ರಿಂದ ಅಷ್ಟಾಗಿ ಯಾರು ಇನ್ನೂ ಕ್ರೌಡ್ ಅಂತ ಅನ್ನಿಸ್ತಾ ಇರಲಿಲ್ಲ. ಸೊ ಸಾಯಂಕಾಲ ಆದರೆ ಎಲ್ಲರೂ ಕೂಡ ಎಲ್ಲೂ ಬಂದು ಗಣೇಶ ಎಲ್ಲ ತಗೊಂಡು ಹೋಗ್ತಾರೆ. ಸೊ ನಮ್ಮ ಮನೆಯಲ್ಲಿ ಗಣೇಶ ನಾವು ಕೂರಿಸುವಂಥ ಪದ್ಧತಿ ಇಲ್ಲ ಹಸ್ಬೆಂಡ್ ಮನೆಯಲ್ಲಿ, ಬಟ್ ಅಮ್ಮನ ಮನೆಯಲ್ಲೆಲ್ಲ ಕೂರಿಸ್ತಾರೆ. ಸೊ ಇಲ್ಲಿ ನಮಗೆ ಪದ್ಧತಿ ಇಲ್ಲ ಅಂದಮೇಲಿಂದ ನಾವು ಮದುವೆ ಆದಾಗಿಂದ ಮಾಡ್ತಿರ್ಲಿಲ್ಲ. ಬಟ್ ನಾವು ಈ ಹೊಸ ಮನೆ ತಗೊಂಡ್ಮೇಲೆ ಜಾನ್ವಿಕಾನು ಆಗ ಸ್ವಲ್ಪ ಫೋರ್ ಇಯರ್ಸ್ ಏನೋ ಆಗಿದ್ಲು. ಆಗ ಒಂದು ಕಡೆ ಗಣೇಶ ಮೇಕಿಂಗ್ ಅಂತ ಹೋಗಿದ್ವಿ. ಅಲ್ಲಿ ಗಣೇಶನ ಮಾಡಿದ್ಮೇಲೆ ಅದನ್ನು ಮನೆಗೆ ತೊಗೊಂಡು ಬಂದಿದ್ವಿ. ಸೊ ಇದನ್ನು ಹಾಗೆ ಹೇಗೆ ಬಿಡೋದು, ಪೂಜೆ ಮಾಡೋಣ ಅಂದ್ಬಿಟ್ಟು ಅವಾಗಿಂದ ನಾವು ಹಬ್ಬನ ಮಾಡೋದಕ್ಕೆ ಶುರು ಮಾಡಿದ್ದು. ಇದು ನಾಲ್ಕನೇ ವರ್ಷ ನಾವು ಮಾಡ್ತಾ ಇರೋದು.
ಪ್ರತಿ ಸಲ ದೇವಸ್ಥಾನಕ್ಕೆ ಹೋಗಿ ಅವರು ಒಂದು ಸೆಷನ್ ಅಂತ ಮಾಡ್ತಾರಲ್ವ, ಸೊ ಗಣೇಶನ ಮಾಡಿ ಅದನ್ನು ಮನೆಗೆ ತಗೊಂಡು ಬರ್ತಾ ಇದ್ವಿ. ಬಟ್ ಈ ಸಲ ಹೋಗೋಕ್ಕಾಗಿಲ್ಲ, ಅದಕ್ಕೋಸ್ಕರ ನಾನು ಯೂಟ್ಯೂಬಲ್ಲಿ ಒಂದು ನೋಡಿಕೊಂಡು ಹಾಗೇನೆ ಮಾಡಿದ್ದೀನಿ, ಸೇಮ್ ಟು ಸೇಮ್. ನಿಮ್ಗೆ ಬೇಕು ಅಂದರೆ ಆ ಲಿಂಕ್ನ ಶೇರ್ ಮಾಡ್ತೀನಿ.
ganesha habba ಅಂದಮೇಲಿಂದ ಈ ಥರ ತಿಂಡಿಗಳೆಲ್ಲ ಮಾಡೇ ಮಾಡ್ತೀವಿ ದೇವ್ರಿಗೆ ನೈವೇದ್ಯಕ್ಕೆ ಇಡೋದಕ್ಕೆ ಅಂತ. ಇಂಡಿಯಾದಲ್ಲಿ ಇನ್ನೂ ಬೇರೆ ವೆರೈಟೀಸ್ ಎಲ್ಲ ಮಾಡ್ತಾರೆ, ಬಟ್ ಇಲ್ಲಿ ಐದು ಥರದ ಅಷ್ಟೇ ಮಾಡಿರೋದು. ಚಕ್ಲಿ, ತೇಂಗೋಳು, ರವೆ ಉಂಡೆನ ಒಂದಿನ ಮಾಡಿಕೊಂಡ್ರು. ಹಾಗೆಯೇ ನಾನು ಈ ವಿಡಿಯೋ ಶೂಟ್ ಮಾಡೋಂಥ ಟೈಮ್ನಲ್ಲಿ ಮೋದಕ ಆಮೇಲಿಂದ ಕರ್ಜಿಕಾಯಿನ ಮಾಡ್ತಾಯಿದ್ರು. ಸೊ ಈ ಎಲ್ಲ ತಿಂಡಿಗಳನ್ನ ನಾನು ಮಾಡಿಲ್ಲ, ಎಲ್ಲನೂ ಅಮ್ಮನೇ ಮಾಡಿದ್ದು. ನಾನು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದೆ ಅಷ್ಟೇ. ಎಲ್ಲನೂ ತುಂಬಾ ಚೆನ್ನಾಗಾಗಿತ್ತು. ಇಂಡಿಯಾದಲ್ಲಿದ್ದರೆ ಇನ್ನೂ ಸ್ವಲ್ಪ ಬೇರೆ ತಿಂಡಿಗಳೆಲ್ಲ ಎಕ್ಸ್ಟ್ರಾ ಮಾಡ್ತಾಯಿದ್ರು, ಬಟ್ ಇಲ್ಲಿ ಸ್ವಲ್ಪ ಹೆಲ್ಪ್ ಎಲ್ಲ ಕಡಿಮೆ ಇರೋದ್ರಿಂದ ಇಷ್ಟೇ ಸಾಕು ಅಂತ ಮಾಡಿದ್ದೀವಿ. ಹಬ್ಬದ ಹಿಂದಿನ ದಿನ ನಾನು ಈ ಥರ ಎಲ್ಲ ಡೆಕೋರ್ಗೆಲ್ಲ ಮಾಡ್ತಿದ್ದೆ, ಎಲ್ಲರೂ ಸೇರಿಕೊಂಡೇ ಮಾಡಿದ್ದಿದ್ದನ್ನು, ನಾನು ಒಬ್ಬಳೇ ಮಾಡಿಲ್ಲ. ಇದು ಮಂಟಪ ಏನು ಕಾಣಿಸ್ತಾ ಇದೆ, ಇದನ್ನು P V C pipe use ಮಾಡ್ಕೊಂಡು ಮಾಡಿರೋವಂಥ D I Y project. ಹಾಗೇನೆ ಇಲ್ಲಿ ಲೋಟಸ್ ಬಟ್ ಥರ ಏನು ಕಾಣಿಸ್ತಿದೆ, ವೈಟ್ ಹಾರ ಎಲ್ಲ ಹಾಕಿರೋದು, ಅದು ಕೂಡ ಡಿ I Y. ಮತ್ತು ಇಲ್ಲಿ ಪ್ಲೇಟ್ ಇಟ್ಟಿದ್ದೀನಿ, ಇಲ್ಲಿ ಗಣೇಶನ ಕೂರಿಸ್ಬೇಕು. ನಾನು ಆಗಲೇ ಮಾಡಿದಂಥ ಗಣೇಶನ ಈ ಒಂದು ಪ್ಲೇಟಲ್ಲಿ ಕೂರಿಸ್ತೀನಿ. ಹಾಗೆ ಮಂಟಪದಲ್ಲಿ ನಾವು ಹೌಸ್ ವಾರ್ಮಿಂಗ್ ಟೈಮ್ನಲ್ಲಿ ನಮ್ಮ ಜೊತೆ ಫಸ್ಟ್ ತಗೊಂಡು ಬಂದಂಥ ಗಣೇಶ ಏನಿದೆ ಅದನ್ನ ಆ ಮಂಟಪದ ಒಳಗಡೆ ಕೂರಿಸ್ತೀವಿ. ಆದಷ್ಟು ಹಿಂದಿನ ದಿನಾನೇ ಎಲ್ಲ ಕೆಲಸನೂ ಮಾಡಿ ಮುಗಿಸ್ಕೊಳ್ಳೋದಕ್ಕೇನೆ ಟ್ರೈ ಮಾಡ್ತೀವಿ, ಯಾಕಂದರೆ ಬೆಳಗ್ಗೆ ಲೇಟ್ ಆಗಬಾರ್ದು ಪೂಜೆ ಮಾಡೋಂಥ ಟೈಮ್ನಲ್ಲಿ. ಹಾಗೆ ಇಲ್ಲಿ ನೈವೇದ್ಯಕ್ಕೆ ಇಡುವಂಥ ತಿಂಡಿಗಳು ಏನೆಲ್ಲ ಮಾಡಿದ್ದೀವಿ, ಅದನ್ನು ಇಡೋದಕ್ಕೆ ಪ್ಲೇಟ್ಸ್ ಎಲ್ಲನೂ ಜೋಡಿಸ್ಕೊಂಡಿದ್ದೀವಿ. ಸೊ ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಹಬ್ಬದ ದಿನ ಬೆಳಗ್ಗೆ ಗಣೇಶನ ಕೂರ್ಸೋದಕ್ಕೂ ಮೊದಲು ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು ಅದೆಲ್ಲ ಮಾಡ್ಕೊಂಡಿದ್ದೀವಿ. ಇಲ್ಲಿ ನೋಡ್ಬೋದು ತಿಂಡಿ ಎಲ್ಲನೂ ಅರೇಂಜ್ ಮಾಡಿದ್ದೀವಿ, ಹಣ್ಣುಗಳು ಎಲ್ಲ ಇಟ್ಟಾಗಿದೆ. ಈಗ ಗಣೇಶನ ಕೂರಿಸ್ಬೇಕು. ಹಾಗೇನೆ ಇಲ್ಲಿ ನೋಡ್ಬೋದು ನೀವು ಬಾಳೆ ಗಿಡ ಇಟ್ಟಿದ್ದೀವಿ ಎರಡು ಕಡೆನೂ. ಇಂಡಿಯಾದಲ್ಲಾಗಿದ್ರೆ ಬಾಳೆ ಕಂಬ ಎಲ್ಲಾನು ತಗೊಂಡ್ ಬರ್ತಾ ಇದ್ವಿ ಮಾರ್ಕೆಟಲ್ಲಿಂದ. ಆದರೆ ಈಗ ಇಲ್ಲಿ ನಮ್ಮನೆಯಲ್ಲೇ ಈ ಬಾಳೆ ಗಿಡನ ಬೆಳೆದಿರೋದ್ರಿಂದ ಈ ಎರಡು ಗಿಡನೂ ಎರಡು ಕಡೆ ಇಟ್ಟಿದ್ದೀವಿ. ನಮಗೆ ಇಲ್ಲಿ ಇನ್ನೂ ವಿಂಟರ್ ಶುರು ಆಗಿಲ್ಲ, ಅದಕ್ಕೋಸ್ಕರ ಬಾಳೆ ಗಿಡ ಎಲ್ಲ ಇನ್ನೂ ಚೆನ್ನಾಗಿದೆ, ಯೂಸ್ ಮಾಡ್ಕೊಂಡ್ವಿ. ವಿಂಟರಲ್ಲಿ ಏನಾದರೂ ಹಬ್ಬಗಳು ಬಂದರೆ ಏನು ಯೂಸ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗೆಯೇ ಡೆಕೋರ್ ಎಲ್ಲ ಮಾಡೋಂಥ ಟೈಮ್ನಲ್ಲಿ ಡೀಟೇಲಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಆದರೆ ಗಣೇಶನಿಗೆ ಅಂತ ಮಾಡಿರೋವಂಥ ಡಿ I Y ಮಂಟಪ ಏನಿದೆ ಅದ್ರ ವಿಡಿಯೋ ಅಂತೂ ಶೇರ್ ಮಾಡ್ತೀನಿ ಯಾವಾಗಲಾದರೂ. ಹಾಗೆಯೇ ಈ ಫ್ಲವರ್ಸ್ ಏನಿದೆ ಇದನ್ನು ನಾವು ಇಲ್ಲಿ ಗ್ರಾಸರಿ ಸ್ಟೋರಲ್ಲೇ ತೊಗೊಳೋದು. ಈ ಥರ ಒಂದು ಬಂಚ್ ಫ್ಲವರ್ ಸಿಗುತ್ತೆ. ಸೊ ನಾವು ಯೂಶ್ವಲಿ ಈ ಥರ ಯೆಲ್ಲೋ ಕಲರ್ ಫ್ಲವರ್ ಒಂಥರ ಬ್ರೈಟಾಗಿ ಚೆನ್ನಾಗಿ ಕಾಣುತ್ತಲ್ವಾ ಅಂತ ನಾವು ಇದೇ ಕಲರ್ದೇ ಫ್ಲವರ್ಸ್ ತೊಗೋತೀವಿ. ಬಟ್ ಕೆಲವೊಂದು ಸಲ ಇದಕ್ಕೂ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಯಾಕೆಂದರೆ ಎಲ್ರೂ ಇದನ್ನೇ ಮೇಲೇ ಡಿಪೆಂಡ್ ಆಗಿರ್ತಾರಲ್ವ, ಹಾಗಾಗಿ ಇದು ಕೂಡ ಕಲರೆಲ್ಲ ಸಿಗೋದಿಲ್ಲ ಒಂದೊಂದ್ಸಲ. ಇಂಡಿಯಾದಲ್ಲೆಲ್ಲ ಹಬ್ಬದ ಸೀಸನ್ ಅಂದರೆ ಹೂವಿನ ಬೆಲೆ ಎಲ್ಲ ತುಂಬಾ ಜಾಸ್ತಿ ಆಗುತ್ತೆ, ಮತ್ತು ಬೆಳಗ್ಗೆ ಟೈಮಲ್ಲಿ ಹೋದರೆ ಫ್ರೆಶ್ ಆಗಿರೋ ಹೂವೆಲ್ಲ ಸಿಗುತ್ತೆ. ಆದರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಸೀಸನ್ನಲ್ಲೂ ಈ ಹೂವಿಂದು ಪ್ರೈಸ್ ಸೇಮ್ ಇರುತ್ತೆ. ಈ ಬಂಚ್ ಏನು ತಗೋತೀವಿ ಆಲ್ಮೋಸ್ಟ್ ಸೇಮ್ ಇರುತ್ತೆ, ಬಟ್ ಕೆಲವೊಂದು ಸಲ ನಮಗೆ ಬೇಕಾಗಿರೋವಂಥದ್ದು ಕಲರ್ ಸಿಗೋದಿಲ್ಲ ಅಷ್ಟೇ. ಹಾಗೆ ಇಲ್ಲಿ ನೆಕ್ಸ್ಟ್ ಈಗ ಇನ್ನೇನು ಪೂಜೆ ಮಾಡಬೇಕು, ಅದಕ್ಕೋಸ್ಕರ ನಾನು ಆಗಲೇ ಮಾಡಿರುವಂಥ ಗಣೇಶ ಏನಿದೆ ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ತಾ ಇದ್ದೀನಿ. ಈಗ ಗಣೇಶನ ಕೂರಿಸ್ತಾ ಇದ್ದೀವಿ. ಕೂರ್ಸೋದಕ್ಕೂ ಮೊದಲು ದೀಪ ಎಲ್ಲ ಹಚ್ತಾ ಇದ್ದೀನಿ. ಗಣೇಶ ಕೂರಿಸೋಂಥ ಟೈಮ್ನಲ್ಲಿ ನನಗೆ ವಿಡಿಯೋ ಆನ್ ಮಾಡೋದು ಮರ್ತೋಗಿತ್ತು, ಸೊ ಹಾಗಾಗಿ ಆ ವಿಡಿಯೋ ಇಲ್ಲ. ಬಟ್ ಓವರ್ ಆಲ್ ಯಾವ ರೀತಿ ಕಾಣಿಸುತ್ತೆ ಅಂತ ಇಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಇಲ್ಲಿ ನೋಡ್ಬೋದು. ಈ ಗಣೇಶನ ಮಾಡೋದಕ್ಕೆ ನಾನು ಮೈದಾ ಹಿಟ್ಟು, ಹಾಲು ಮತ್ತು ಅರಿಶಿನ ಇದು ಇಷ್ಟನ್ನ ಯೂಸ್ ಮಾಡ್ಕೊಂಡು ಮಾಡಿದ್ದು. ಯೂಟ್ಯೂಬಲ್ಲಿ ಡೀಟೇಲ್ಡ್ ವಿಡಿಯೋ ಇದೆ, ಅದನ್ನು ಫಾಲೋ ಮಾಡಿದ್ರೆ ಸಾಕು. ಸ್ಟೆಪ್ಸ್ ಕೂಡ ಸಿಂಪಲ್ ಆಗಿದೆ, ಈಸಿಯಾಗಿ ಮಾಡ್ಕೋಬೋದು. ಸೊ ನಮ್ಮ ಅರೇಂಜ್ಮೆಂಟ್ ಓವರ್ ಆಲ್ ಈ ಥರ ಇದೆ. ನೆಕ್ಸ್ಟ್ ಪೂಜೆ ಎಲ್ಲ ಮಾಡಿದ್ವಿ. ನಾನು ಆಗಲೇ ಹೇಳ್ದಾಗೆ ನಮಗೆ ಇಲ್ಲಿ ಒಂದಿನ ಬೇಗನೆ ಹಬ್ಬ ಬಂತು. ಚತುರ್ಥಿ ಫ್ರೈಡೇನೇ ಇದ್ದಿದ್ರಿಂದ ನಾವು ಅವತ್ತೇ ಹಬ್ಬ ಮಾಡಿದ್ದು. ಬಟ್ ಇಂಡಿಯಾ ಥರ ಸ್ಯಾಟರ್ಡೇ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ಯಾಕೆಂದರೆ ಜಾನ್ವಿಕಾನು ಮನೆಯಲ್ಲೇ ಇರ್ತಾ ಇದ್ಲು, ಅವಳ ಜೊತೆನೂ ಪೂಜೆ ಮಾಡ್ಬೋದಾಗಿತ್ತು. ಬಟ್ ವರ್ಕ್ ಫ್ರಮ್ ಹೋಮ್ ಎಲ್ಲ ಇರೋದ್ರಿಂದ ಮನೆಯಲ್ಲೇ ಇದ್ದಾಗ ನಾವು ಪೂಜೆ ಮಾಡ್ಕೋಬೋದು. ಬಟ್ ಈ ಥರ ಜಾನ್ವಿಕಾ ಸ್ಕೂಲ್ಗೆಲ್ಲ ರಜಾ ಹಾಕ್ಸೋದಕ್ಕಾಗೋದಿಲ್ಲ, ಇಲ್ಲಿ ಇಂಡಿಯನ್ ಫೆಸ್ಟಿವಲ್ಸ್ಗೆಲ್ಲನೂ ರಜಾ ಕೊಡೋದಿಲ್ಲ ಅಲ್ವಾ, ಹಾಗಾಗಿ ಅವಳನ್ನ ಮಿಸ್ ಮಾಡ್ಕೊಂಡ್ವಿ ಇಲ್ಲಿ ಪೂಜೆ ಮಾಡಬೇಕಾದ್ರೆ. ಹಾಗೆ ಮಧ್ಯಾಹ್ನ ನೈವೇದ್ಯಕ್ಕೆ ಇಲ್ಲಿ ಮತ್ತೆ ಹಬ್ಬದ ಅಡುಗೆ ಎಲ್ಲ ಏನು ಇಟ್ಟಿದ್ವಿ ಅದನ್ನು ದೇವ್ರಿಗೆ ಮತ್ತೆ ನೈವೇದ್ಯಕ್ಕಿಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಮಾಡಾದ್ಮೇಲಿಂದ ಊಟದ ಟೈಮ್ ಆಗಿದ್ರಿಂದ ನಾವು ಈಗ ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ.
ಹಬ್ಬದ ಅಡುಗೆ ಮಾಡಿದ್ದೀವಲ್ವ, ಸೊ ಹಬ್ಬದ ಅಡುಗೆ ಮಾಡಿದ್ಮೇಲೆ ಬಾಳೆ ಎಲೆ ಕಟ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಈ ವರ್ಷ. ಇಲ್ಲಿ ನೋಡ್ಬೋದು ಎರಡು ಗಿಡ ಇದೆ. ಹಾಗೆ ಬೇರೆ ನಾವು ಡೆಕೋರೇಷನ್ಗೆ ಮಾಡಿದಾಗ್ಲೂ ಆ ಕಡೆ ಎರಡು ಪಾಟಲ್ಲಿ ಇಟ್ಟಿದ್ದೀವಿ. ಈ ಸಲ ತುಂಬಾ ಚೆನ್ನಾಗಿ ಬಂದಿದೆಯಲ್ಲ, ಅದಕ್ಕೆ ಈಗ ಹಬ್ಬಕ್ಕೆ ಯೂಸ್ ಮಾಡ್ಕೋತೀವಿ. ಯಾಕೆಂದರೆ ಇನ್ನೇನು ಚಳಿ ಸ್ಟಾರ್ಟ್ ಆದರೆ ಇದೆಲ್ಲ ಏನು ಅಷ್ಟು ಯೂಸ್ ಆಗೋದಿಲ್ಲ, ಎಲ್ಲ ಹಾಳಾಗ್ಬಿಡುತ್ತೆ ಚಳಿ ಸ್ಟಾರ್ಟ್ ಆದರೆ. ಅದಕ್ಕೋಸ್ಕರ ಈಗ ಕಟ್ ಮಾಡ್ತಾ ಇದ್ದೀನಿ. ಇದಲ್ವಾ?
ಹಾಂ, ಕಟ್ ಮಾಡು.
ಈಗ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ, ಬಾಳೆ ಎಲೆ ಊಟ. ಸೊ ಹಬ್ಬಕ್ಕೆ ಏನೆಲ್ಲ ಸ್ಪೆಷಲ್ ಮಾಡಿದ್ದೀವಿ ಅಂದ್ಬಿಟ್ಟು ಆಗಲೇ ತೋರಿಸಿದ್ದೆ. ಈಗ ಮತ್ತೆ ಇಲ್ಲೆಲ್ಲ ಎಲೆಗೆ ಸರ್ವ್ ಮಾಡ್ತಾ ಇದ್ದೀನಿ, ನೋಡ್ಬೋದು ಏನೆಲ್ಲ ಇದೆ ಅಂತ.
ಇವತ್ತು ಹಬ್ಬಕ್ಕೆ ಮಾಡಿರುವಂಥ ಸ್ವೀಟು ಹಾಲು ಒಬ್ಬಟ್ಟು ಅಂತ. ಇದ್ರ ಮೇಲೆ ಕಾಯಿ ಗಸಗಸೆ ಪಾಯಸ ಮತ್ತು ದ್ರಾಕ್ಷಿ ಗೋಡಂಬಿ ಎಲ್ಲ ಫ್ರೈ ಮಾಡಿ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡಿರೋವಂಥದ್ದು ಹಾಕಿದ್ದೀವಿ. ಸೊ ಇದು ತುಂಬಾ ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ಬಡ್ಸೋಣ ಈಗ. ಹಬ್ಬಕ್ಕೆ ನಾವೇನೆಲ್ಲ ಅಡುಗೆ ಮಾಡಿದ್ದೀವಿ ಅಂದರೆ ಕ್ಯಾರೆಟ್ ಬೀನ್ಸ್ ಪಲ್ಯ ಮತ್ತು ನುಗ್ಗೆಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಫ್ರೈ ಥರ ಮಾಡ್ತೀವಿ. ಸೊ ಇಲ್ಲಿ ಒಂದೊಂದು ಸಲ ನುಗ್ಗೆಕಾಯಿ ಫ್ರೆಶ್ ಆಗಿರೋದು ಸಿಗೋದಿಲ್ಲ, ಅದಕ್ಕೋಸ್ಕರ ಫ್ರೋಝನ್ ನುಗ್ಗೆಕಾಯಿನ ಯೂಸ್ ಮಾಡಿಕೊಂಡೇ ಮಾಡಿರೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಕಡಲೆಕಾಳು ಹುಸ್ಲಿ, ಕಡಲೆಬೇಳೆ ವಡೆ, ಪುಳಿಯೋಗರೆ, ಆಮೇಲೆ ಹಾಲು ಒಬ್ಬಟ್ಟು ಆಗಲೇ ತೋರಿಸಿದ್ದೆ. ಸೊ ಇದಿಷ್ಟು ನಾವು ಹಬ್ಬಕ್ಕೆ ಮಾಡಿರೋವಂಥ ಅಡುಗೆಗಳು. ಹಾಗೆಯೇ ಜಾನ್ವಿಕಾ ಸ್ಕೂಲಿಂದ ಬಂದಮೇಲೆ ಅವಳು ಊಟ ಮಾಡಿದ್ಲು. ಆಮೇಲೆ ಸ್ನಾನ ಮಾಡಿ ಫ್ರೆಶ್ ಆಗಿ ಈಗ ಪೂಜೆ ಮಾಡ್ತಾ ಇದ್ದಾಳೆ. ಬೆಳಗ್ಗೆ ಪೂಜೆ ಮಾಡೋಕ್ಕಾಗಿರಲಿಲ್ಲ, ಅವಳು ಸ್ಕೂಲ್ಗೆ ಬೆಳಗ್ಗೆ ಏಳು ಗಂಟೆಗೆ ಹೋಗೋದ್ರಿಂದ ಅಷ್ಟು ಬೇಗ ಅವಳಿಗೆ ಪೂಜೆ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಈಗ ಮನೆಗೆ ಬಂದು ಮಾಡ್ತಾಯಿದ್ದಾಳೆ. ಅವಳಿಗೆ ಟೂ ಇಯರ್ಸ್ ಬ್ಯಾಕ್ ಎಲ್ಲ ಶ್ಲೋಕಗಳೆಲ್ಲ ಚೆನ್ನಾಗಿ ಗೊತ್ತಿತ್ತು, ಗಣೇಶಂದು ಹಾಡುಗಳೆಲ್ಲ ಹೇಳ್ತಾ ಇದ್ಲು. ಅಂದರೆ ಇವಾಗೆಲ್ಲ ಮರ್ತೋಗಿದೆ. ಸೊ ಅವಳು ಹಬ್ಬಕ್ಕೆ ಈ ರೀತಿ ಡ್ರೆಸ್ ಮಾಡ್ಕೊಂಡಿದ್ಲು. ಈ ಡ್ರೆಸ್ನ ನಾನೊಂದು ಇನ್ಸ್ಟಾಗ್ರಾಮ್ ಪೇಜಿಂದ ತೊಗೊಂಡಿದ್ದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಳಿಗೆ. ಹಾಗೆ ಸಾಯಂಕಾಲ ಫ್ರೆಂಡ್ಸು ಕಸಿನ್ಸ್ ಎಲ್ಲನೂ ಬರ್ತಾಯಿದ್ರಲ್ವ, ಅದಕ್ಕೆ ಪಾನಿಪುರಿ ಆಮೇಲೆ ಮಸಾಲೆ ಪುರಿ ಎಲ್ಲ ಮಾಡಿದ್ವಿ. ಅದು ಎಲ್ಲನೂ ತಿಂದು ಎಲ್ಲರೂ ಎಂಜಾಯ್ ಮಾಡಿದ್ವಿ. ಹಬ್ಬದ ದಿನ ಯಾವ ಥರ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಆಲ್ರೆಡಿ ಈಗ ಗಣೇಶನ ವಿಸರ್ಜನೆ ಮಾಡುವಂಥ ಟೈಮು. ಕೆಲವೊಬ್ಬರು ಮೂರು ದಿನಕ್ಕೆ ಐದು ದಿನಕ್ಕೆಲ್ಲ ಮಾಡ್ತಾರೆ, ಬಟ್ ನಾವು ಅವತ್ತಿನ ದಿನನೇ ಮಾಡೋದು. ಮನೆಯಲ್ಲೇ ಒಂದು ಬಕೆಟಲ್ಲಿ ನೀರನ್ನ ಫಿಲ್ ಮಾಡಿ ಅದಕ್ಕೇ ವಿಸರ್ಜನೆ ಮಾಡ್ತಾ ಇದ್ದೀವಿ.
ಬಿಡ್ಲಾ?
ಇದಾಗಿತ್ತು ನಮ್ಮ ಗಣೇಶ ಹಬ್ಬದ ಆಚರಣೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.